ನಮಸ್ಕಾರ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ. ಇವತ್ತಿನ ವಿಷಯಕ್ಕೆ ಹೋಗೋಕ್ಕಿಂತ ಮೊದಲು ಒಂದು ವಿಷಯಕ್ಕೆ ನಾನು ನಿಮ್ಮಲ್ಲಿ ಕ್ಷಮೆ ಕೇಳಬೇಕು. ಏನಂದರೆ, ನನ್ನ ಹಿಂದಿನ ವಿಡಿಯೋ ಮಾಡಿದ್ದೆ ಮೂರು ಹೊಸ ಕಾನೂನುಗಳಂತ, ಹೌದಾ? ಅದರಲ್ಲಿ ನಾನು C P C, C R P C ಮತ್ತು ಎವಿಡೆನ್ಸ್ ಆ್ಯಕ್ಟ್ ಹೊಸದಾಗಿ ಬರ್ತಾಯಿದೆ ಅಂತ ಹೇಳಿದ್ದೆ. ಅದರಲ್ಲಿ ಒಂದು ತಪ್ಪಾಗಿದೆ. ಅದು I P C ಬರ್ತಾಯಿದೆ ಹೊಸದು, not C P C. C P C ಬದಲಾವಣೆ ಇಲ್ಲ. ನಾನು I P C ಅನ್ನೋ ಕಡೆಗೆ ಸಿ ಪಿ ಸಿ ಅಂತ ಮಾತಾಡಿದ್ದೀನಿ. ದಯಮಾಡಿ ಎಲ್ಲೆಲ್ಲಿ ಸಿ ಪಿ ಸಿ ಅಂತ ಹೇಳಿದ್ದೀನಿ I P C ಅಂತ ತಾವು ತಿಳಿದುಕೊಳ್ತಕ್ಕದ್ದು. ಆದ್ದರಿಂದ ಈ ಒಂದು ಪ್ರಮಾದಕ್ಕೆ ನನಗೆ ಕ್ಷಮೆ ಇರಲಿ. ಈ ಥರ ತಪ್ಪುಗಳಾಗದೇ ಇರೋ ಥರ ನಾನು ನೋಡ್ಕೊಳ್ತೀನಿ ಮುಂದೆ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ತಂದಿರುವಂಥ ವಿಷಯ ಮತ್ತು ಮಾತಾಡೋಕೆ ಹೊರಟಿರೋ ವಿಷಯ ಏಕರೂಪದ ಒಕ್ಕಣೆ, ಅಂದರೆ Common Pleading. ಅದರ ಅರ್ಥ ನಿಮ್ಗೆ ಹೇಳ್ಬಿಡ್ತೀನಿ, ಟೈಟ್ಲಿಂದ ಗೊತ್ತಾಗದೇ ಇರ್ಬೋದು. ಈಗ ನೀವು ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಒಂದು ಅರ್ಜಿ ಕೊಡ್ತೀರಾ, ಒಂದು ಸಮಸ್ಯೆ ನಿಮ್ಗೆ ಶುರುವಾಗಿದೆ, ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಡ್ತೀರಾ, ಯಾರ್ದೋ ವಿರುದ್ಧ ಏನೋ ಹೇಳ್ತೀರಾ, ಆಯಿತಾ? ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ರಿಮಿನಲ್ ಕೇಸ್ ಹಾಕ್ತೀರಾ ಅಥವಾ ಸಿವಿಲ್ ಕೇಸ್ ಹಾಕ್ತೀರಾ. ನೀವೇನು ತಪ್ಪು ಮಾಡಿಬಿಡ್ತೀರಾ ಗೊತ್ತಾ? ಕ್ರಿಮಿನಲ್ ಕೇಸಲ್ಲಿ ಕ್ರಿಮಿನಲ್ ಕಂಪ್ಲೇಂಟ್ ಏನು ಕೊಡ್ತೀರಾ, ಇಲ್ಲಿ ಪೊಲೀಸ್ನವ್ರ ಮುಂದೆ ಏನು ಬರೆದಿರ್ತೀರಾ, ಅದೇ ರೀತಿ ಅದೇ ತಾಳಮೇಳದ ಒಂದು ದಾವವನ್ನು ದಾವದಲ್ಲಿ ಹೇಳಲ್ಲ, ಅಲ್ಲಿ ಬೇರೆ ವಿಷಯ ಹೇಳ್ಬಿಡ್ತೀರ, ಬೇರೆ ಥರ ಹೇಳ್ತೀರ ವಿಷಯನ. ಅಲ್ಲಿ ಇನ್ಕನ್ಸಿಸ್ಟೆನ್ಸಿ ಆಗತ್ತೆ, ತಪ್ಪಾಗತ್ತೆ. ಆ ಒಂದು ವ್ಯತ್ಯಾಸದ ಲಾಭನ ಎದುರುಗಡೆ ಪಾರ್ಟಿಯವರು ಉಪಯೋಗಿಸ್ಕೊಳ್ತಾರೆ. ಅರ್ಥ ಮಾಡ್ಕೊಳ್ಳಿ. ಒಂದೆರಡು ಉದಾಹರಣೆ ಹೇಳ್ಬಿಡ್ತೀನಿ. ಈಗ ಯಾರೋ ಒಬ್ಬರು ವಯಸ್ಸಾದವರು ತಮ್ಮ ಮಗನಿಗೋ ಮಗಳಿಗೋ ಒಂದು ಗಿಫ್ಟ್ ಡೀಡ್ ಬರ್ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಗಿಫ್ಟ್ ಡೀಡ್ ಬರ್ಕೊಟ್ರು, ಅದು ಅವರು ಆ ಪ್ರಕಾರ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ಅವ್ರೇನು ಮಾಡಿದ್ರು, ರದ್ದತಿಗೆ ಇದ್ರ ಮುಂದೆ ಕೇಸ್ ಹಾಕಿದರು. ಎಲ್ಲಿ? ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಕೇಸ್ ಹಾಕಿದರು. ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಲ್ಲಿ ಅವ್ರ ಥರ ಆಯಿತು. ಡಿ ಅವರ ಮಕ್ಕಳು ಈಗ ಡಿ ಸಿ ಕೋರ್ಟಿಗೆ ಹೋಗಿದ್ದಾರೆ, ಅದು ಪೆಂಡಿಂಗ್ ಇದೆ. ಅವ್ರಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ. ಅವ್ರೇನು ಮಾಡಿದ್ರು, ಆ ಕ್ಯಾನ್ಸಲೇಷನ್ ಆಫ್ ಗಿಫ್ಟ್ ಡೀಡ್ ಏನಿದೆ ಅದಕ್ಕೊಂದು ಸಿವಿಲ್ ದಾವಾ ಹಾಕಿದರು. ಇಲ್ಲಿ ಯಾವ ಎ ಸಿ ಮುಂದೆ ಕೊಟ್ಟಂಥ ಸೀನಿಯರ್ ಸಿಟಿಸನ್ಶಿಪ್ ಆ್ಯಕ್ಟಲ್ಲಿ ಕೊಟ್ಟಂಥ ಒಂದು ಕಂಪ್ಲೇಂಟಲ್ಲಿ ಏನು ಹೇಳಿದ್ದಾರೆ, ನನ್ನ ಮಕ್ಕಳು ಬಲವಂತವಾಗಿ ಬಲವಂತಪಡಿಸಿ ನನ್ನಿಂದ ಒಂದು ದಾನಪತ್ರ ಬರ್ಸ್ಕೊಂಡಿದ್ದಾರೆ, ಗೊತ್ತಾಯ್ತು, ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳಿ. ಆದರೆ ಬಲವಂತದಿಂದ ನಾನು ಇಷ್ಟಿಲ್ಲದೆ ಬರ್ಕೊಟ್ಟಿರೋ ದಾನಪತ್ರ ಆದರೂ ಕೂಡ ಆ ಪ್ರಕಾರ ಅವ್ರು ನಡ್ಕೊಳ್ತಾ ಇಲ್ಲ, ಆ ಪ್ರಾಮಿಸ್ ಪ್ರಕಾರ ನಡ್ಕೊಳ್ತಾ ಇಲ್ಲ, ವಾಪಸ್ ನಂಗೆ ಕೊಡಿಸ್ಕೊಡಿ ಅಂತ ಹೇಳಿದ್ದಾರೆ, ಆಯಿತಾ? ಅದೇ ಸಿವಿಲ್ ದಾವಾದಲ್ಲಿ ಏನು ಹೇಳ್ತಾರೆ, ನಾನು ನನ್ನ ಮಕ್ಕಳಿಗೆ ದಾನಪತ್ರ ಬರ್ಕೊಟ್ಟಿದ್ದೀನಿ, ಅವ್ರು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ ಹೇಳ್ತಾರೆ. ಗೊತ್ತಾಯ್ತಾ ವ್ಯತ್ಯಾಸ?
ಎ ಸಿ ಮುಂದೆ ಕೊಟ್ಟಿರ್ತಕ್ಕಂಥದ್ದು ಬಲವಂತವಾಗಿ ನನ್ನಿಂದ ಬರ್ಸ್ಕೊಂಡಿದ್ದಾರೆ ಅಂತ ಹೇಳಿ. ಇಲ್ಲಿ ಬಲವಂತದ ಪ್ರಶ್ನೆನೇ ಎತ್ತಿಲ್ಲ ಅವರು. ಅವ್ರ ಲಾಯರಿಗೆ ಹೇಳಲಿಲ್ಲೋ, ಲಾಯರ್ ಅದನ್ನು ಗ್ರಹಿಸ್ಲಿಲ್ಲೋ, ನಾನು ಯಾರನ್ನೂ ದೂರಕ್ಕೆ ಹೋಗಲ್ಲ. ಒಟ್ಟಲ್ಲಿ ತಪ್ಪಾಗಿದೆ. ಅಲ್ಲಿ ಡಿಕ್ಲರೇಷನ್ಗೆ ಹಾಕ್ ಹಾಕ್ಬಿಟ್ಟಿದ್ದಾರೆ, declare that I am the owner of the property ಅಂತ. ನಾನು ಈ ಪ್ರಾಪರ್ಟಿಯ ಓನರ್ ಅಂತ ಹೇಳಬೇಕು. ಯಾವುದಕ್ಕೆ? ಈ ದಾನಪತ್ರ ಬರ್ಕೊಟ್ಟಿದ್ದಕ್ಕೆ. ದಾನಪತ್ರ ಬರ್ಕೊಟ್ಟ ಮೇಲೆ ಇವ್ರು ಹೆಂಗೆ ಓನರ್ ಆಗ್ತಾರೆ? ಅಲ್ಲವ್ರು ಹಾಕ್ಬೋದಿತ್ತು ಕ್ಯಾನ್ಸಲೇಷನ್ ಆಫ್ the ದಾನಪತ್ರ, ಫ್ರಾಡಲೆಂಟ್ ದಾನಪತ್ರವನ್ನು ರದ್ದು ಮಾಡಿ ಅಂತ ಕೇಳಬೇಕಿತ್ತು. ಯಾಕಂದರೆ ಬಲವಂತಲ್ಲಿ ಬರ್ಸ್ಕೊಂಡಿದ್ದಾರೆ ಅಂತ ಹೇಳಿ ಅದು ಕೇಳಿಲ್ಲ ಅವರು. ಈ ತಪ್ಪಿದೆಯಲ್ಲ, ಅದು ಎದುರುಗಡೆ ಪಾರ್ಟಿಯವರು ಉಪಯೋಗಿಸ್ಕೊಳ್ತಾರೆ. ಇದು ಹುಷಾರಿರ್ಬೇಕು ನೀವು, ಇದ್ರ ಬಗ್ಗೆ ಜಾಗೃತರಾಗಿರ್ಬೇಕು. ನಾನು ಭಾಳ ಸಲ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ನೀವು ಎಲ್ಲೆಲ್ಲಿ ಹೋಗ್ತೀರಾ ಒಂದು ಸಣ್ಣ ದೂರು ಕೊಡಿ, ಎಲ್ಲೇ ಒಂದು ಕಡೆ ಈ ಸಂಬಂಧ ಪೊಲೀಸ್ ಕಂಪ್ಲೇಂಟ್ ಇರ್ಬೋದು, ಯಾರಿಗೋ ಕಾಗದ ಬರೀತಾರೆ ಅಂತ ಇಟ್ಕೊಳ್ಳಿ, ಹುಷಾರಾಗಿ ಬರೀಬೇಕು ನೀವು, ಗೊತ್ತಾಯ್ತಾ? ಈಗ ನೋಡಿ, ಬಲವಂತಲ್ಲಿ ಬರ್ಸ್ಕಂಡ ಅಂತ ಕೊಟ್ಟಿರ್ಬೇಕು. ನೀವು ಹೇಳ್ದೆ ಹೋದರೆ ಅದು ನಾಳೆ ಅದು ನಿಮ್ಮ ವಿರುದ್ಧ ಕೆಲಸ ಮಾಡುತ್ತೆ. ಆ ಒಂದು ದಾಖಲೆ, ಒಂದು ಪತ್ರ ಇರ್ಬೋದು, ಒಂದು ಮೇಲ್ ಇರ್ಬೋದು, ಎಲೆಕ್ಟ್ರಾನಿಕ್ ಮೇಲು, ಅಥವಾ ಇವರು ಪೊಲೀಸ್ನವ್ರಿಗೆ ಕೊಟ್ಟಂಥ ದೂರು ಇರ್ಬೋದು, ಸಿವಿಲ್ ದಾವಾ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಆಗತಕ್ಕಂಥ ಒಂದು ಕ್ರಿಮಿನಲ್ ಕೇಸ್, ಯಾವುದೋ ಕೇಸಲ್ಲಿ ಹೋಗ್ಬಿಟ್ಟು ಸಾಕ್ಷಿ ಹೇಳ್ತಾನೋ ಇದನ್ನ ಪ್ರಾಸಂಗಿಕವಾಗಿ ಇದನ್ನ ಹೇಳಿಬಿಟ್ರೆ ಮುಗಿದೋಯ್ತು ನಿಮ್ಮ ಕೆಲಸ. ಆದ್ದರಿಂದ ನೀವು ಒಕ್ಕಣೆಯನ್ನು ಮಾಡ್ತಾ, ಪ್ಲೀಡಿಂಗ್ ಮಾಡ್ತಾ ಎಲ್ಲ ವೇದಿಕೆಗಳಲ್ಲಿ ಒಂದೇ ರೀತಿಯ ಏಕರೂಪದ ಸ್ಟ್ಯಾಂಡನ್ನು ತಗೋಬೇಕು, ಒಕ್ಕಣೆ ಮಾಡಬೇಕು. ಪ್ಲೀಡಿಂಗ್ ಎಲ್ಲ ಕಡೆ ಒಂದೇ ಕಡೆ ಇರಬೇಕು, ತಾಳಮೇಳ ಸರಿ ಇರಬೇಕು. ತಾಳಮೇಳ ಸರಿ ಇಲ್ಲದ ಒಕ್ಕಣೆಯನ್ನು ನೀವು ಮಾಡಿದರೆ ನೀವು ಕಷ್ಟಕ್ಕೆ ಸಿಗಾಕೊಳ್ತೀರಾ. ನೀವು ಎಲ್ಲಿ ನೋಡಿ ಆ ಕೋರ್ಟಲ್ಲಿ ಆ ಥರ ಹೇಳಿದ್ದೀರಾ ಅಂತ ಕೇಳ್ತಾರೆ, ಹೌದು ಅಂತ ಹೇಳ್ತೀರಾ, ಅಥವಾ ಇಲ್ಲ ಅಂದರೆ ಅದನ್ನ ಹಾಜರು ಮಾಡ್ತಾರೆ, ಗೊತ್ತಾಯ್ತಾ? ಈ ಕೋರ್ಟಲ್ಲಿ ಈ ಥರ ಹೇಳಿದ್ದೀರಾ ಅಂತ ಕೇಳ್ತಾರೆ, ಅಥವಾ ಇನ್ನೆಲ್ಲೋ ಒಬ್ರಿಗೆ ಲೆಟರ್ ಬರೆದು ಈ ಥರ ಹೇಳಿದ್ದೀರಾ ಅಂತಾರೆ. ಅಲ್ಲಿಗೆ ನೀವು ಬರೆದಂಥ ಒಕ್ಕಣೆ ಮೂರು ವೇದಿಕೆಗಳಲ್ಲಿ ಅಥವಾ ಮೂರು ಡಾಕ್ಯುಮೆಂಟ್ಗಳಲ್ಲಿ ಮೂರು ಥರ ಇದೆ. ಯಾವುದನ್ನು ನಂಬಬೇಕು ಕೋರ್ಟು? ನಿಮ್ಮ ಕೇಸಿಗೆ ನೀವೇ ಶತ್ರುಗಳಾಗ್ತೀರಾ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಒಕ್ಕಣೆಯಲ್ಲಿ ಗೊತ್ತಾಯ್ತಾ, ಏಕರೂಪದ ಒಕ್ಕಣೆ ಇರಬೇಕು. ಎಲ್ಲೇ ಬರೆದ್ರು ನಾವು ಒಕ್ಕಣೆ ಅಂತ ಹೇಳ್ತಕ್ಕಂಥದ್ದು ಬರೀ ಪ್ಲೀಡಿಂಗ್ ಅನ್ನೋ ಶಬ್ದದಲ್ಲಿ ಹೇಳ್ತಾ ಇಲ್ಲ, ಬರವಣಿಗೆ ಎಲ್ಲೇ ಮಾಡಿರಿ ನೀವು, ಗೊತ್ತಾಯ್ತಾ? ಅಲ್ಲಿ ಏಕರೂಪದ ಒಕ್ಕಣೆ ಇರಬೇಕು. ಇಲ್ದೋ ಹೋದರೆ ತಪ್ಪಾಗುತ್ತೆ, ಸಿಗಾಕೊಳ್ತೀರಾ. ಇದ್ರ ಬಗ್ಗೆ ಬೇಕಾದಷ್ಟು ಡಿಸಿಷನ್ ಇದೆ. ಒಂದೊಂದು ವೇದಿಕೆಯಲ್ಲಿ ಒಂಥರ ಹೇಳ್ಕೊಂಡು ನೀವು ಕೇಸ್ ಹೇಳಕ್ಕೆ ಬರಲ್ಲ. ಒಂದು ಯಾವುದೋ ಕೋರ್ಟಲ್ಲಿ ಒಂಥರ ಡಿಸಿಷನ್ ಆದರೆ ಅಲ್ಲಿ ಏನು ಹೇಳುತ್ತೆ ಅದ್ರ ಮೇಲೆ ಅದು ಮಾಡಿರುತ್ತೆ. ಮತ್ತು ಅದು ತಪ್ಪು ಅಂದರೆ ಮೇಲ್ಗಡೆ ಹೋದರೆ ಇನ್ನೆರಡು ವೇದಿಕೆಯಲ್ಲಿ ಬೇರೆ ಥರ ಹೇಳಿದ್ದನ್ನು ಹಾಕ್ಬಿಟ್ರೆ ತಪ್ಪು ಸಿಗಾಕೊಳ್ತೀರಾ. ಇದು ನಿಮ್ಗೆ ಗೊತ್ತಿರಲಿ. ಭಾಳಷ್ಟು ಜನ ಈ ಥರ ತಪ್ಪುಗಳು ಮಾಡ್ತಾರೆ. ಒಂದೊಂದು ವೇದಿಕೆಯಲ್ಲಿ ಒಂದೊಂದು ಥರ ಹೇಳ್ತಾರೆ. ಕಾರಣ ಅದೇ ಸೇಮ್ ವಿಷಯ, ಸೇಮ್ ವಿಷಯ, ಅದೇ ಸಮಸ್ಯೆ, ಅದೇ ಕೇಸು ನಿಮ್ಮ ಮತ್ತು ಬೇರೆಯವ್ರ ಮಧ್ಯೆ, ಅದು ಎದುರುಗಡೆ ಪಾರ್ಟಿ ಇರ್ಬೋದು ಅಥವಾ ಕುಟುಂಬಸ್ಥರೇ ಇರ್ಬೋದು, ಗೊತ್ತಾಯ್ತಾ? ಆಗ ಹೇಳ್ತಾ ನೀವು ಮರಿಬಾರದ ಒಂದು ವಿಷಯ ಅಂದರೆ ಎಲ್ಲ ಕಡೆಯೂ ಒಂದೇ ರೀತಿಯ ಕಥೆಯನ್ನು, ಒಂದೇ ರೀತಿಯ ಒಕ್ಕಣೆಯನ್ನು, ಒಂದೇ ರೀತಿಯ ವಾಸ್ತವವನ್ನು ಹೇಳಬೇಕು. ಒಂದು ವೇಳೆ ಹೇಳಿಲ್ದೋ ಹೋದರೂ ಎಲ್ಲ ಕಡೆ ಒಂದೇ ಥರ ಇರೋ ಥರ ನೋಡ್ಕೋಬೇಕು. ಇನ್ನು ಇದಕ್ಕಿಂತ ಹೆಚ್ಚಿಗೆ ಹೇಳೋಕ್ಕಾಗಲ್ಲ ನನ್ನ ಕೈಲಿ.
ಗೊತ್ತಾಯ್ತಾ? ಬಲ್ ಕೇಸ್ ನಡೆಸ್ಬೇಕಾದ್ರೆ ತಂತ್ರ ಉಪಯೋಗಿಸ್ಬೇಕು. ನೀವು ಬಲವಂತವಾಗಿ ಅವ್ರು ಬರ್ಸ್ಕೊಳ್ದೆ ಹೋದರು ನೀವು ಬೇರೆ ಮಾರ್ಗ ಇಲ್ಲ ಬರ್ಕೊಟ್ಟ ಮೇಲೆ. ಆಗ ನಮ್ಮ ಹತ್ರ ಬಂದರೆ ನಾವು ಹೇಳ್ತಕ್ಕಂಥದ್ದಿಷ್ಟೇ, ಬರ್ಕೊಟ್ಟಾಗಿದೆ ಕ್ಯಾನ್ಸಲ್ ಆಗಬೇಕು ಅಂತಿರಲ್ಲ, ಬರ್ಕೊಟ್ಟಿನ ಕ್ಯಾನ್ಸಲ್ ಮಾಡಿ ಅಂತ ಹೇಳಲ್ಲ ಯಾರು. ಬಲವಂತವಾಗಿ ಬರ್ಸಿಕೊಂಡ್ರು, ಮೋಸದಿಂದ ಬರ್ಕೊಂಡ್ರು, ಫ್ರಾಡುಲೆಂಟಾಗಿ ಬರ್ಕೊಂಡ್ರು ಅಂತ ಹೇಳಿದ್ರೆ ಕೋರ್ಟು ನಿಮ್ಮ ಮಾತನ್ನು ಕೇಳುತ್ತೆ. ನಿಮಗೆ ಬೇರೆ ವಯಸ್ಸಾಗಿದೆ, ಆದ್ದರಿಂದ ಕ್ಯಾನ್ಸಲ್ ಆಗ್ತಕ್ಕಂಥ ಸಂಭವಗಳು ಜಾಸ್ತಿ ಅಂತ ನಾವು ಹೇಳ್ತೀವಿ. ಆಗ ಆಗ ನೀವು ಎಚ್ಚರ ವಹಿಸಬೇಕಾಗತ್ತೆ. ಏನಂದರೆ, ಎಲ್ಲೆಲ್ಲಿ ಈ ಒಂದು ಗಿಫ್ಟ್ ಡೀಡ್ ಬರ್ಕೊಟ್ಟದ್ದು, ಮೋಸದಿಂದ ಬರ್ಕೊಟ್ಟದ್ದು ವಿಷಯ ಇದೆ, ಎಲ್ಲೆಲ್ಲಿ ಬರುತ್ತೆ ಪ್ರಸ್ತಾಪ ಮಾಡ್ತೀರ ನೀವು ಬರವಣಿಗೆನಲ್ಲಿ, ಒಕ್ಕಣೆಯಲ್ಲಿ, ಪ್ಲೀಡಿಂಗ್ಸಲ್ಲಿ, ಅಲ್ಲೆಲ್ಲವೂ ನೀವು ಒಂದೇ ರೂಪದ ಮಾತುಗಳನ್ನು ಆಡಬೇಕು. ಒಂದೇ ರೀತಿಯ ಮಾತುಗಳು ಅಂದರೆ ಬಲವಂತ ಬರ್ಸ್ಕೊಂಡ್ರು ಅಂತಕ್ಕಂಥದ್ದು ಎಲ್ಲ ಕಡೆ ಕನ್ಸಿಸ್ಟೆಂಟಾಗಿ ಹೇಳಬೇಕು. ನೀವು ಒಂದು ಕಡೆ ಹಾಗೆ ಬರ್ಕೊಟ್ಟೆ ಅನ್ನೋದು, ಇನ್ನು ಕಡೆ ಬಲವಂತವಾಗಿ ಬರ್ಕೊಟ್ಟೆ ಅನ್ನೋದು ನಿಮ್ಮನ್ನು ನಂಬಕ್ಕಾಗಲ್ಲ. ಈಗ ಯಾರೇ ವ್ಯಕ್ತಿ ಆಗಲಿ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಕಡೆ ಒಂದೊಂದು ಥರ ಮಾತಾಡಿದ್ರೆ ಏನು ತಿಳ್ಕೊಳ್ತೀರ ಹೇಳಿ? ಅದೇ ಒಂದು ನೀತಿ ಕೋರ್ಟ್ಗಳಿಗೂ ಅನ್ವಯ ಆಗುತ್ತೆ, ಕಾನೂನು ಪ್ರಕಾರ ಅನ್ವಯ ಆಗುತ್ತೆ. ಆದ್ದರಿಂದ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ನೀವು ಯಾವುದೇ ವಿಷಯಕ್ಕೆ ಎಲ್ಲೇ ಕೋರ್ಟಿಗೆ ಹೋಗಿ, ಯಾವುದೇ ಕೋರ್ಟಿಗೆ ಮುಂದೆ ಹೋಗಿ, ಅಥವಾ ಇನ್ನೆಲ್ಲೂ ಹೋಗಲ್ಲ, ಇದು ಮೊದಲನೇ ಕೋರ್ಟು ಮತ್ತು ಕೊನೆ ಕೋರ್ಟ್ ಅಂದ್ಕೊಂಡ್ರು ಕೂಡ ಗೊತ್ತಾಯ್ತಾ, ಕರೆಕ್ಟಾಗಿ ವಾದ ಮಾಡಬೇಕು, ಕರೆಕ್ಟಾಗಿ ಒಕ್ಕಣೆ ಬರೀಬೇಕು, ನಿಮ್ಮ ಬರವಣಿಗೆ ಚೆನ್ನಾಗಿರಬೇಕು. ಗೊತ್ತಾಯ್ತಾ? ಅದು ಕೇಸಿಗೆ ಅನುಕೂಲವಂತ ಇರಬೇಕು, ತಂತ್ರಗಾರಿಕೆಯಿಂದ ಕೂಡಿರಬೇಕು. ಮತ್ತೆ ಮತ್ತೆ ನೀವು ಒಂದು ವೇಳೆ ಅಕಸ್ಮಾತ್ತಾಗಿ ಅದೇ ವಿಷಯವನ್ನು ಬೇರೆ ಕಡೆ ತೊಗೊಂಡು ಹೋಗಬೇಕು ಅಂದಾಗ, ಬೇರೆ ವೇದಿಕೆಗೆ ತೊಗೊಂಡು ಹೋಗಬೇಕು ಅಂದಾಗ ಅಲ್ಲೂ ಕೂಡ ಏಕಸಾಮ್ಯತೆ ಅಂದರೆ ನೀವು ಏಕತೆ ಇರಬೇಕು, ಬೇರೆ ಬೇರೆ ರೀತಿಯಲ್ಲಿ ಹೇಳಬಾರ್ದು. ಅರ್ಥ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಇಷ್ಟು ಈ ವಿಷಯದ ಬಗ್ಗೆ ನಿಮಗೆ ಜಾಗೃತಿ ವಹಿಸಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯ ಬೇರೆ ಬೇರೆ ರೀತಿಯ ಬೇರೆ ಬೇರೆ ವೇದಿಕೆಗಳಲ್ಲಿ, ಬೇರೆ ಬೇರೆ ಕೋರ್ಟಲ್ಲಿ, ಬೇರೆ ಬೇರೆ ಟ್ರಿಬ್ಯುನಲಲ್ಲಿ ಬೇರೆ ಬೇರೆ ರೀತಿಯ ಒಕ್ಕಣೆ ಮಾಡಿ ಕಷ್ಟಕ್ಕೆ ಸಿಕ್ಕಾಕೋಬಾರ್ದು ನೀವು ಅನ್ನೋ ಉದ್ದೇಶದಿಂದ ನಾನು ಈ ಮಾತುಗಳನ್ನ ಆಡ್ತಾ ಇದ್ದೀನಿ. ನಾನು ಹೇಳಿದಂಥ ನಿಯಮಗಳ ಪಾಲಿಸಿ ನೀವು ಎಲ್ಲ ಕಡೆ ನಿಮ್ಮ ಕೇಸನ್ನು ಒಂದೇ ರೀತಿ ಹೇಳೋದ್ರಿಂದ ನೀವು ಜಯವನ್ನು ಸಾಧಿಸ್ಬೋದು ಅಥವಾ ಜಯವನ್ನು ಸಾಧಿಸುವ ಶೇಕಡಾವಾರು ಸಂದರ್ಭ ಜಾಸ್ತಿ ಇರುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.